ಗಂಗಾವತಿ ನಗರದಲ್ಲಿ ಏಳನೇ ದಿವಸದ ದಿನ ಅಲಾಯಿ ದೇವರ ಆಶೀರ್ವಾದ ಪಡೆಯಲು ಕಂದಗಲ್ ಅಲಾಯಿ ದೇವರು, ಶಿಟ್ಟಿನ್ ದೇವರ್ ಅಲಾಯಿ ದೇವರು, ಹುಸೇನ್ ಭಾಷಾ ಅಲಾಯಿ ದೇವರು, ಅಬ್ಬಾಸ್ ಅಲಿ ದೇವರು, ಅಣ್ಣೂರು ಗೌರಮ್ಮ ಕ್ಯಾಂಪ್ ಜಂತಕಲ್ ಭಾಗದ ಅಲಾಯಿ ದೇವರನ್ನು ಭೇಟಿ ಕೊಟ್ಟು ಪ್ರಾರ್ಥನೆ ಸಲ್ಲಿಸಿದರು. ಶ್ರೀನಾಥ್ ಧಣಿ, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಭಾವೈಕ್ಯ ಸಂಕೇತ ಸಾರಿದರು. ಈ ಸಂದರ್ಭದಲ್ಲಿ ಮೊಹರಂ ಅಲಾಯಿ ದೇವರು ಮುಜಾವರ್ಗಳು ಸ್ವಾಗತ ಕೋರುತ್ತಾ ಸನ್ಮಾನ ಮಾಡಿ, ನಗರದಲ್ಲಿ ಸೌಹಾರ್ದತೆ, ಶಾಂತಿ, ನೆಮ್ಮದಿಗಾಗಿ ಸರ್ವ ಸಮಾಜದ ಜನರಲ್ಲಿ ಶಾಂತಿ ಬಯಸುವ ನಾಯಕರು ಶ್ರೀನಾಥ್ ಧಣಿಯವರು ಅಲಾಯಿ ದೇವರ ಆಶೀರ್ವಾದ ಪಡೆದರು.